ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಬೆಳಗ್ಗೆ 3:50ಕ್ಕೆ ನನ್ನ ದಿನಚರಿ ಸ್ಟಾರ್ಟ್ ಆಗುತ್ತೆ. 3:50 ಅಥವಾ 3:30ರಿಂದ 5 ಗಂಟೆವರೆಗೂ ಮೆಡಿಟೇಷನ್ ಟೈಮ್, ಬ್ರಹ್ಮ ಮುಹೂರ್ತ ಅಥವಾ ಅಮೃತ ಗಳಿಗೆ ಅಂತ ಹೇಳ್ತೀವಿ. ಆ ಸಮಯದಲ್ಲಿ ಎದ್ಬಿಟ್ಟು ದೇವರ ಧ್ಯಾನವನ್ನು ಮಾಡುವುದರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಮನಸ್ಸಿನ ಆರೋಗ್ಯಕ್ಕೆ, ದೇಹದ ಆರೋಗ್ಯಕ್ಕೆ, ಜೊತೆಗೆ ಆ ಸಮಯ ತುಂಬ ತುಂಬ ಅಂದರೆ ಒಳ್ಳೆಯದಾಗಿರುತ್ತೆ. ಎನರ್ಜಿ ವೈಬ್ರೇಷನ್, ಹೈ ವೈಬ್ರೇಷನ್ ಇರುತ್ತೆ. ಭಗವಂತ ಭೂಮಿಗೆ ಬರುವಂಥ ಸಮಯ ಕೂಡ ನೀವು ಏನನ್ನಾದರೂ ಅಂದ್ಕೊಂಡಿದ್ರೆ ಆ ಸಮಯದಲ್ಲಿ ನೀವು ಅದನ್ನು ಎದ್ಬಿಟ್ಟು ಆ ಸಂಕಲ್ಪವನ್ನು ಮಾಡೋದ್ರಿಂದ ನಿಮಗೆ ಅದು ಸಕ್ಸಸ್ ಕೂಡ ಆಗುತ್ತೆ. ಸ್ಟೂಡೆಂಟ್ಸ್ ಇದ್ದರೆ ಆ ಸಮಯದಲ್ಲಿ ಓದೋದ್ರಿಂದ ಆರಾಮಾಗಿ ಮೈಂಡಲ್ಲಿ ಸೇವ್ ಆಗಿಬಿಡುತ್ತೆ. ಸೊ ಅಷ್ಟು ಒಳ್ಳೆಯ ಒಂದು ಮುಹೂರ್ತ ಅಂತ ಹೇಳ್ಬೋದು ಬ್ರಹ್ಮ ಮುಹೂರ್ತಕ್ಕೆ. ಆ ಸಮಯದಲ್ಲಿ ಪ್ರತಿನಿತ್ಯ ನನ್ನ ಮೆಡಿಟೇಷನ್ ದಿನಚರಿ ನಡೀತಾ ಇರುತ್ತೆ. ಅದಾದಮೇಲೆ ಇವತ್ತು ಬ್ರೇಕ್ಫಾಸ್ಟ್ಗೆ 5 ಗಂಟೆ ಆಯಿತು. ಬ್ರೇಕ್ಫಾಸ್ಟ್ಗೆ ಹೆಸರು ಕಾಳನ್ನು ನೆನೆಸ್ಬಿಟ್ಟು ದೋಸೆನ ಮಾಡ್ಕೊಳ್ತಾ ಇದ್ದೆ. ಅದಾದಮೇಲೆ ಸ್ವಲ್ಪ ರಂಗೋಲಿಯನ್ನು ಹಾಕ್ಕೊಂಬಿಡೋಣ ಅಂತ ರಂಗೋಲಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬ್ರಹ್ಮ ಮುಹೂರ್ತ ಅಥವಾ ನಾವು ಅಮೃತ ಗಳಿಗೆ ಅಂತ ಏನು ಹೇಳ್ತೀವಲ್ವ, ಆ ಸಮಯದಲ್ಲಿ ಎದ್ದೇಳಬೇಕು ಅಂತಂದರೆ ಪ್ರತಿನಿತ್ಯ ಎದ್ದೇಳೋದು ರೂಢಿ ಮಾಡ್ಕೊಳ್ಳೋದು ಹೇಗೆ ಅಂತ ಅಂದರೆ, ಆದಷ್ಟು ನಾವು ನೈಟ್ ಬೇಗ ನಿದ್ರೆ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಸೊ ಆವಾಗ ಆಟೋಮೆಟಿಕ್ ಮಾರ್ನಿಂಗ್ ನಮಗೆ ಎದ್ದೇಳೋಕ್ಕಾಗುತ್ತೆ. ಲೇಟಾಗಿ ನಿದ್ದೆ ಮಾಡಿದರೆ ಮಾರ್ನಿಂಗ್ ಎದ್ದೇಳೋಕ್ಕೆ ಆಗಲ್ಲ. ಎದ್ದೇಳಬೇಕಂತ ಮನಸ್ಸಿದ್ರೂ ಕೂಡ ಎದ್ದೇಳೋಕ್ಕೆ ಕಷ್ಟ ಆಗುತ್ತೆ. ಬಟ್ ನಾವು ಆದಷ್ಟು ಒಂದು 11 ಗಂಟೆ ಅಷ್ಟರೊಳಗೆ ನಾವು ನಿದ್ದೆ ಮಾಡಿದ್ವಿ ಅಂದರೆ ಆ ಸಮಯಕ್ಕೆ ನಮಗೆ 3:45 ಅಥವಾ 4 ಗಂಟೆಗೆ ಎದ್ದರೂ ಆಗುತ್ತೆ. 4ರಿಂದ 5 ಗಂಟೆವರೆಗೂ ಬ್ರಹ್ಮ ಮುಹೂರ್ತ ಅಥವಾ ಅಮೃತ ಗಳಿಗೆ, ಅಮೃತ ವೇಳೆ ಅಂತ ಹೇಳ್ತೀವಿ. ಆ ಸಮಯ ತುಂಬ ಚೆನ್ನಾಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಎದ್ದು ಟ್ರೈ ಮಾಡ್ಬೋದು. ಹಾಗೆ ನೀವೇನನ್ನಾದರೂ ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡಬೇಕಂತ ಇತ್ತಂದರೆ ಆ ಸಮಯದಲ್ಲಿ ಎದ್ದು ಭಗವಂತನ ನೆನಪು ಮಾಡಿ, ಭಗವಂತನಿಗೆ ಅವ್ರ ಹತ್ರ ನೀವು ಈ ಥರದ್ದೆಲ್ಲ ಮಾಡ್ಬೋದು ಅಂತ ಅದನ್ನೆಲ್ಲ ಕೇಳೋದ್ರಿಂದ ನಿಮಗೆ ಗಾಡಿಂದ ಕೂಡ ಟಚಿಂಗ್ ಸಿಗುತ್ತೆ ಏನು ಮಾಡಬೇಕು ಅಂತ. ಇದು ಹಿಂದಿನ ದಿನ ಹೆಸರು ಕಾಳು ದೋಸೆ ಮಾಡ್ಬೇಕು ನೆಕ್ಸ್ಟ್ ಡೇಗೆ ಅಂತ ನೆನೆಸಿಟ್ಕೊಳ್ತಾ ಇದ್ದೆ. ಜೊತೆಗೆ ಒಂದು ಸ್ವಲ್ಪ ಬಾದಾಮ್ ಮತ್ತು ಕಡಲೆಕಾಳು ಮೊಳಕೆ ಬರ್ಸೋದಕ್ಕೆ ಅಂತ ಹಿಂದಿನ ದಿನವೇ ನೆನೆಸಿಟ್ಟಿದ್ದೆ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ದೋಸೆಗೆ ಪಲ್ಯ ಮಾಡ್ಕೊಳ್ಳೋದಕ್ಕೆ ಕ್ಯಾಬೇಜ್ ತೊಗೊಳ್ತಾ ಇದ್ದೀನಿ. ಕ್ಯಾಬೇಜ್ ಪಲ್ಯ ಮತ್ತು ಅದರಲ್ಲಿ ಸ್ವಲ್ಪ ದಾಲ್ ಹಾಕ್ಬಿಟ್ಟು ಹೇಗೆ ಚಪಾತಿ ಕ್ಯಾಬೇಜ್ ಪಲ್ಯ ಎಲ್ಲ ಮಾಡ್ತೀವಲ್ವ, ಅದೇ ರೀತಿ ದೋಸೆ ಕೂಡ ಮಾಡ್ತಾಯಿದ್ದೆ. ಹಾಗೆ ಹೆಸರು ಕಾಳನ್ನ ಹಾಗೆ ನಾವು ಮಾಡೋದಕ್ಕಿಂತ ಇನ್ನೂ ಸ್ವಲ್ಪ ತಂಪು ಆಗುತ್ತೆ. ಪ್ರೋಟೀನ್ ಎಲ್ಲ ಬ್ಯಾಲೆನ್ಸ್ ಆಗಬೇಕು ಅಂದರೆ ಅದರಲ್ಲಿ ಒಂದು ಸೌತೆಕಾಯಿನ ಕಟ್ ಮಾಡಿ ಪೀಸ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಹೆಸರು ಕಾಳು ದೋಸೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಮತ್ತು ಆರೋಗ್ಯಕ್ಕೆ ಇನ್ನೂ ಕೂಡ ಒಳ್ಳೆಯದು. ನೋಡಿ, ಹೆಸರು ಕಾಳು ಕಡಲೆಕಾಳು ಎಲ್ಲ ತುಂಬ ಚೆನ್ನಾಗಿ ನೆಂದಿದೆ. ಸೌತೆಕಾಯಿನ ಕಟ್ ಮಾಡ್ಕೊಂಡಿದ್ನಲ್ವ, ಅದನ್ನು ಪೀಸ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಶುಂಠಿ, ಹಸಿ ಮೆಣಸಿನ್ಕಾಯಿ ಇರಲಿಲ್ಲ, ಸೊ ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ, ಎಲ್ಲವನ್ನು ಹಾಕಿ ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಬೇಕು. ಮಿಸ್ ಮಾಡಬಾರ್ದು ಹಸಿಮೆಣಸಿನ್ಕಾಯಿ, ಶುಂಠಿ, ಜೀರಿಗೆ ಹಾಕೋದು, ಇಲ್ಲಾಂದರೆ ಟೇಸ್ಟ್ ಚೆನ್ನಾಗಿ ಬರೋಲ್ಲ ಹೆಸರು ಕಾಳು ದೋಸೆದು. ಅದಾದಮೇಲೆ ಅದಕ್ಕೆ ಕಾಂಬಿನೇಷನ್ ಆಗಿ ಕ್ಯಾಬೇಜ್ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾಬೇಜ್ನ ಸ್ವಲ್ಪ ಹುರ್ಕೊಂಡು ಅದಾದಮೇಲೆ ಖಾರ, ಉಪ್ಪು, ಅರ್ಶಿಣ ಪುಡಿ ಎಲ್ಲ ಹಾಕ್ಕೊಂಡು ಮತ್ತು ಚನಾ ದಾಲ್ ಅಲ್ಲ, ಚನಾ ದಾಲ್ ಅಲ್ಲ, ಅದಕ್ಕೆ ಎಂಥದ್ದು ಬೇಳೆ ಅಂತಾರಲ್ಲ ಚಿಕ್ಕ ಚಿಕ್ಕದು ಮಸೂರ್ ದಾಲ್, ಅದನ್ನು ಸ್ವಲ್ಪ ಒಂದು 2 ಸ್ಪೂನ್ 3 ಸ್ಪೂನಷ್ಟು ನೆನೆಸಿಟ್ಕೊಂಡಿದ್ದೆ. ಅದನ್ನು ಕ್ಯಾಬೇಜ್ ಪಲ್ಯಗೆ ಸೇರಿಸ್ಕೊಂಡು ಅದಾದಮೇಲೆ ನೋಡಿ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಹಂಚು ಇಂಡಕ್ಷನ್ ಮೇಲೆ ಮಾಡ್ತಾ ಇರೋದ್ರಿಂದ ಅಷ್ಟು ಸರಿಯಾಗಿ ವರ್ಕ್ ಆಗ್ತಿರಲಿಲ್ಲ. ಆಮೇಲೆ ಚೆನ್ನಾಗಿ ಬರ್ತಾಯಿತ್ತು. ಬಿಸಿ ಬಿಸಿಯಾಗಿದ್ದಾಗ ತುಂಬ ಚೆನ್ನಾಗಿರುತ್ತೆ, ನೀವೂ ಟ್ರೈ ಮಾಡಿ. ಅದಾದಮೇಲೆ ನೋಡಿ ಇದು ಚಾಕ್ಲೇಟ್ನ ಆ್ಯಕ್ಚುಲಿ ಡಾರ್ಕ್ ಚಾಕ್ಲೇಟ್ ಬರುತ್ತಲ್ವ, ಪ್ಲೇನ್, ಅದರಲ್ಲಿ ಏನೂ ಮಿಕ್ಸ್ ಇಲ್ಲದೆ ಇರೋ ಥರ, ಸ್ವೀಟ್ ಇರಲ್ಲ, ಏನೂ ಇಲ್ಲ, ಡೈರೆಕ್ಟ್ ಕೋಕ್ ಪೌಡ್ರ್ ಸಿಗುತ್ತೆ, ಅದರದ್ದೇ ಚಾಕ್ಲೇಟ್ ಸಿಗುತ್ತೆ. ಅದನ್ನೇ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿಬಿಟ್ಟು ಮಾಡ್ಕೊಳ್ಬೇಕು ಅಂತ ಚಾಕ್ಲೇಟ್ನ ಮಾಡ್ಕೊಳಕ್ಕೆ ಹೋದೆ. ಅದರಲ್ಲಿ ಸ್ವೀಟ್ ಕೂಡ ಇರಲ್ಲ ಅಲ್ವ, ಅದು ಫುಲ್ ಡಾರ್ಕ್ ಚಾಕ್ಲೇಟೇ ಬಂದಿರುತ್ತೆ. ಅದಕ್ಕೆ ಅದರಲ್ಲಿ ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಂಡು ಮಾಡೋದಕ್ಕೆ ಹೋದೆ. ಅದು ಗಟ್ಟಿ ಆಗಿಬಿಡ್ತು. ಮೆಲ್ಟ್ ಇರಬೇಕಲ್ವ ಚಾಕ್ಲೇಟ್, ಮೆಲ್ಟ್ ಇತ್ತು. ಆಮೇಲೆ ಬೆಲ್ಲ ಸೇರಿಸ್ಕೊಂಡೆ ನಾನು. ಆಗ ಅದು ಬೆಲ್ಲ ಸೇರಿಸ್ಕೊಂಡಾದಮೇಲೆ ಮೆಲ್ಟ್ ಥರ ಲಿಕ್ವಿಡ್ ಥರ ನೀರು ಥರ ಇದ್ದಿದ್ದು ಫುಲ್ ಗಟ್ಟಿ ಆಯಿತು. ಹೇಗೆ ಉಂಡೆ ಎಲ್ಲ ಮಾಡೋದಕ್ಕೆ ಮುದ್ದೆ ಥರ ಮಾಡ್ಕೊಳ್ತೀವಲ್ವ, ಆ ಥರ ಆಗೋಯಿತು. ಸೊ ಅದಕ್ಕೆ ಏನು ಮಾಡೋದು, ಅದನ್ನೇ ಈ ಥರ ರೌಂಡ್ ರೌಂಡಾಗಿ ಸ್ವಲ್ಪ ಚಾಕ್ಲೇಟ್ ಬಾಲ್ ಥರ ಮಾಡಿಕೊಂಡು ಒಂದಿಷ್ಟು ಈ ಥರ ಪೀಸ್ ಥರ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ ಚೆನ್ನಾಗಿ ಆಗಿದೆ, ತುಂಬ ಟೇಸ್ಟ್ ಆಗುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲ ರೋಸ್ಟ್ ಮಾಡಿ ಅದರಲ್ಲಿ ಹಾಕ್ಕೊಂಡು ಚಾಕ್ಲೇಟ್ನ ಮಾಡ್ಕೊಳ್ಳೋದ್ರಿಂದ ಮನೇಲೇ ನಿಮಗೆ ಡ್ರೈ ಫ್ರೂಟ್ಸ್ ಚಾಕ್ಲೇಟ್ ಸಿಕ್ಬಿಡುತ್ತೆ. ಹೊರಗೆ ನೀವು ಬರೀ ಡ್ರೈ ಫ್ರೂಟ್ಸ್ ಇರೋ ಚಾಕ್ಲೇಟ್ ತೊಗೊಳ್ಬೇಕು ಅಂದರೆ ಏನಾಗುತ್ತೆ, ಕಾಸ್ಟ್ಲಿ ಆಗುತ್ತೆ ಮತ್ತು ಶುಗರ್ ಎಲ್ಲ ಇರುತ್ತೆ. ಸೊ ಅದ್ರ ಬದಲಾಗಿ ಈ ಥರ ಪ್ಯೂರಾಗಿ ಕೋಕ್ ಪೌಡ್ರ್ ಸಿಗುತ್ತೆ, ಕೋಕ್ ಪೌಡ್ರದ್ದೇ ಡಾರ್ಕ್ ಚಾಕ್ಲೇಟ್ ಅಂತ ಸಿಗುತ್ತೆ. ಅದನ್ನು ತೊಗೊಂಡ್ಬಿಟ್ಟು ಈ ಥರ ಬೆಲ್ಲವನ್ನು ಸೇರಿಸಿ ಮತ್ತು ಡ್ರೈ ಫ್ರೂಟ್ಸ್ನೆಲ್ಲ ಬೇಕಾಗಿರೋ ಡ್ರೈ ಫ್ರೂಟ್ಸ್ ರೋಸ್ಟ್ ಮಾಡಿಬಿಟ್ಟು ಸ್ವಲ್ಪ ಅದನ್ನು ಕುಟ್ಟಿಬಿಟ್ಟು ಪುಡಿ ಮಾಡ್ಕೊಳ್ಬೇಕು. ಮಿಕ್ಸಿಯಲ್ಲಿ ಆದರೆ ಫುಲ್ ಪೌಡ್ರ್ ಆಗಿಬಿಡುತ್ತೆ. ಹಾಗೆ ಏಲಕ್ಕಿ ಎಲ್ಲ ಕುಟ್ಟೋದಿರುತ್ತಲ್ವ, ಅದರಲ್ಲಿ ಕುಟ್ಟಿ ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡ್ಕೊಂಡು ಚಾಕ್ಲೇಟ್ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಆಗುತ್ತೆ. ಅದಾದಮೇಲೆ ನೋಡಿ ನಮ್ಮ ಡಾಗ್ ಲಕ್ಕಿಗೆ ಟ್ರೀಟ್ ಎಲ್ಲಿರುತ್ತೆ ಅಂತ ಗೊತ್ತಿರುತ್ತೆ. ಟ್ರೀಟ್ ಬೇಕಾ ಅಂತ ಕೇಳಿದರೆ ಸಾಕು, ಎಷ್ಟು ಎಕ್ಸೈಟ್ ಆಗುತ್ತೆ. ಅವಳಿಗೆ ಗೊತ್ತಾಗಬಾರ್ದು ಅಂತ ವಿಂಡೋಲ್ಲಿ ಮೇಲೆ ಹಾಕಿಟ್ಟಿದ್ದೆ. ಅಂದರೂ ಕೂಡ ಅವಳು ನೋಡ್ಕೊಂಡಿದ್ದಾಳೆ, ಸ್ಮೆಲ್ ಬರುತ್ತಲ್ವ, ಅಲ್ಲೇ ಇದೆ ಅಂತ ಅವಳಿಗೆ ಗೊತ್ತಾಗುತ್ತೆ. ಎಲ್ಲಿದೆ ಅಂತ ಕೇಳಿದರೆ ಬಂದುಬಿಟ್ಟು ವಿಂಡೋ ಹತ್ಬಿಟ್ಟು ತೋರಿಸ್ತಾ ಇತ್ತು, ಇಲ್ಲಿದೆ ಅಂದ್ಬಿಟ್ಟು. ಈಗ ಅವಳಿಗೆ ಟ್ರೀಟ್ ಕೊಡ್ತಾಯಿದ್ದೆ. ಇದು ಡಾಗ್ದೇ ಟ್ರೀಟ್ ಸಿಗುತ್ತೆ. ಕೆಲವೊಂದು ನಾನ್ ವೆಜ್ ಇರುತ್ತೆ, ಕೆಲವೊಂದು ವೆಜ್ ಇರುತ್ತೆ. ಇದು ವೆಜಿಟೇರಿಯನ್ದಾಗಿತ್ತು. ಹಿಮಾಲಯನ್ ಚೀಸ್ ಅಂತ ಏನೋ ಇತ್ತು ಟ್ರೀಟು. ಅದು ಅಂದರೆ ಅದರಲ್ಲಿ ಏನಿರುತ್ತೋ ಏನೋ, ಟೇಸ್ಟು ಇರುತ್ತಾ ಅಥವಾ ಸ್ಮೆಲ್ ಚೆನ್ನಾಗಿರುತ್ತಾ, ನಮ್ಮ ಡಾಗಿಗೆ ಫುಲ್ ಇಷ್ಟ. ಎಷ್ಟು ಕುಣಿಯುತ್ತೆ ಅಂದರೆ ನೋಡಿ, ಆ ಸಮಯದಲ್ಲಿ ಏನು ಮಾತು ಹೇಳಿದ್ರು ಕೇಳಿಬಿಡುತ್ತೆ. ಏನಾದ್ರು ಡಾಗಿಗೆ ನಾವು ಟ್ರೈನಿಂಗ್ ಕೊಡಬೇಕಿತ್ತಂದರೆ ಈ ಸಮಯದಲ್ಲಿ ಈ ಥರ ಟ್ರೀಟೆಲ್ಲ ಇಟ್ಕೊಂಡ್ಬಿಟ್ಟು ಅದಕ್ಕೆ ಏನಾದರೂ ಟ್ರೈನಿಂಗ್ ಕೊಟ್ಟರೆ ಪಟ್ಟಂತ ಮಾತು ಕೇಳಿಬಿಡುತ್ತೆ. ಕುತ್ಕೋ ಅಂತ ಹೇಳಿ.